Hi friends, welcome back to my channel.
ನಮ್ಗೆ ಎಲ್ಲಿ ಅಂತಾನೆ ಗೊತ್ತಿಲ್ಲ, ಕೇಳ್ಕೊಂಡು ಕೇಳ್ಕೊಂಡು ಬರ್ತಾ ಇದ್ದೀವಿ, ಎಲ್ಲಿ ಅಂತ ಗೊತ್ತಿಲ್ಲ. ಒಂದು ಅಂದಾಜಲ್ಲಿ ಬಂದಿದ್ದೀವಿ. ಈಗ ಅಲ್ಲಿ ಹೋಗಿ ವಾಚ್ಮನ್ ಹತ್ರ ಕೇಳೋಣ ಅಂತ.
ಹುಡುಕಿ ಹುಡುಕಿ ನಾವು ಹೋಗುವಂಥ ಪ್ಲೇಸ್ ಸಿಕ್ತು. ಬರುವಾಗಲೇ ಎಲ್ಲ ಸ್ವಲ್ಪ ಜನ ಬಂದಿದ್ದರು, ಹಾಗೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದರು. ಹಾಗೆ 9 ಗಂಟೆಗೆ ಅಂತ ಹೇಳಿದರು, ಆಲ್ರೆಡಿ ಇವಾಗ 9:30 ಆಗಿತ್ತು. ನಾವು ಬಂದು ನಿಂತ್ಕೊಂಡ್ವಿ. ಬೆಳಿಗ್ಗೆ ಬೆಳಗ್ಗೆನೆ ಬಿಸಿಲು ಎಷ್ಟಿತ್ತಂದರೆ ತುಂಬಾ ಬಿಸಿಲಿತ್ತು. ಹಾಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೂಡ ಇತ್ತು, ಇಡ್ಲಿ, ಶೀರಾ, ಹಾಗೆ ವಡೆ, ಹಾಗೆ ತಿಂಡಿ ತಿನ್ನೋಣ ಅಂತ ಇವಾಗ ಬಂದ್ವಿ.
ಎಷ್ಟನೇ ಕ್ಲಾಸ್?
ಅದನ್ನು ಕೂಡ ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯ ಕೂಡ ಇದೆ ಅವರಿಗೆ.
ಫಸ್ಟ್, ಸೆಕೆಂಡ್, ಥರ್ಡ್ ಯಾರು ಹಿಡಿತೀರಿ? ಮೂರು ಜನ ಇದ್ದೀರಾ?
ಓ, ಬಿದ್ರು ಬಿದ್ರು ಬಿದ್ರು.
ಆಯ್ಕೆ ಮಾಡಿ, ಹಾಗೆ ಇಟ್ಕೊಳ್ಳಿ, ದಯವಿಟ್ಟು ಹಾಗೆ ಆ ಮಂಡ್ಯ ಆ ಅಂಚಿನ ಒಳ ನಿಂತ್ಕೊಂಡ್ಬೇಡಿ ಹೋಯ್.
ಹೋಯ್ಬೇಡ, ಆ ಕಡೆ ಹೋಗ್ಬೇಡ.
ಕಾಂಟು ಕಟ್ಬೇಡಿ.
ನಿಮ್ಗೊತ್ತಿಲ್ಲ, ಹೇಳಿದೆ ನಾನು. ಅಲ್ಲಿ ದಾಟಿರಲ್ಲ, ಆಚೆ ಬಂದಿದೆ.
ಹಾಗೆ ಈ ಕಡೆ ಮಡಲ್ ನೇಯ್ದು ಈ ಥರ ಒಂದು ಇತ್ತು. ಒಬ್ಬರು ಗಂಡಸು ಎಷ್ಟು ಚೆನ್ನಾಗಿ ಮಾಡ್ತಿದ್ರಂದರೆ ನಿಜವಾಗ್ಲೂ ನೋಡಿಬಿಟ್ಟು ನನಗೆ ಶಾಕ್ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಒಂದು ಸುಂದರವಾದ ಸ್ಪರ್ಧೆ.
ಮೆಲ್ಲ ಮೆಲ್ಲ ಹೋಗಿ, ಮೆಲ್ಲ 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 ಹೋಗು ಪ್ರಾಗ್ಯ, ಮೆಲ್ಲ ಪ್ರಾಗ್ಯ ಮೆಲ್ಲ. ಬಾ ಬಾ ಬಾ.
ಅಂತ ಹೇಳಿ ಮತ್ತೆಲ್ಲ ಬರ್ತಾ ಇದ್ರ.
ಫೈನಲ್ ಆಗಿ ಮಡಲ್ ನೇಯ್ದಾಯಿತು. ಅವ್ರು ಗಂಡಸಿದ್ದಾರೆ, ಅವರಿಗೆ ಫಸ್ಟ್ ಪ್ರೈಸು.
ಮಕ್ಕಳ ಚೂರು ಅಲ್ಲ, ಚೂರು ಮೇಲೆ ಇದ್ರ. ಈಗ ಕಂಡ ಒಂದು ತೀರ್ಮಾನಕ್ಕೆ ಪತ್ರ. ಈಗ ಯಾರು ಮಾಡ್ಲಿ, ಚಂದ ಮಾಡಿ, ಸಾಫ್ ಮಾಡಿ, ಲೈಕ್ ಮಾಡಿ. ಮಕ್ಕಳ ಅಧ್ಯಯನ ಮಾಡ್ತಾ ಇದ್ದಾರೆ. ಈ ಹಿಂದೆ.
ಹಾಗೆ ಮಧ್ಯೆ ಮಧ್ಯೆ ಬಾಯಾರಿಕೆ ಆದರೆ ಹೆಸರು ಜ್ಯೂಸು, ಮಜ್ಜಿಗೆ ಎಲ್ಲ ಇತ್ತು. ಪ್ರಾಗ್ಯನಿಗೆ ಹೆಸರು ಜ್ಯೂಸ್ ತಂದು ಕೊಟ್ಟೆ.
ಮಂಡಿ ಕೆಳಗೆ, ಮಂಡಿ ಕೆಳಗೆ. ಇಲ್ಲ, ನೀವು ತಿರುಗಿದವರು ಪೀಪಿ ಕಿವುದಲ್ಲ. ತಿರುಗಿ. ಎಂತ ಇದು? ಶ್ಯೆ. ಇಲ್ಲ ಇಲ್ಲ, ನೀವು ಹಂಗ ತಿರುಗಿದ್ರೆ ಅವರು ಊದುದಿಲ್ಲ ಈಗ ಪೀಪರ್ಗೆ. ಫಾಸ್ಟ. ಅಪ್ಪ, ಇಲ್ಲ ಇಲ್ಲ. ಯಾರು ಯಾರು ಕೊಟ್ಟದ್ಯಾರು? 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 ಇಲ್ಲ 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 ಇಲ್ಲ. ಡಬ್ಬಿಗೆ ಯಾರು ಹಾಕಿಲ್ಲ ಅಂದ್ರೆ ಇನ್ನು ನೋಡಿ, ಎಲ್ಲ ನಿಮಗೆಲ್ಲ ನಸೀಬ್ ಐತ್ ಕಾಣಿ, ತಪ್ಪು ಅಂತ ಮತ್ತೆ.
ವಿಸಿಲ್ ಊದುದಿಲ್ಲ, ಫಾಸ್ಟ್ ತಿರುಗಿ ಅಡಿ ಮಂಡಿ ಹಾಕಿ.
ಮಂಡಿ ಕೆಳಗಾಕಿ. ಇಲ್ಲಪ್ಪ, ಯಾರು ತಿರುಗ್ತಾ ಇಲ್ಲ.
Fast fast.
ತಿರುಗಿ.
ಹಾಗೆ ಪ್ರಾಗ್ಯನಿಗೆ ಅಲ್ಲೊಬ್ಳು ಅಕ್ಕ ಸಿಕ್ಕಿದ್ಲು, ಅವಳ ಜೊತೆನೇ ಆಟ ಆಡ್ತಾ ಇದ್ಲು. ಅವಳಿಗೂ ಇವಳಿಗೂ ಫುಲ್ಲು ಚೆನ್ನಾಗಿ ಆಗ್ತಾ ಇತ್ತು.
ನೀವು ಮುಂದುವರೆದು ಡಿಸ್ಕ್ವಾಲಿಫೈ ಆದ್ರಿ. 12 ಗಂಟೆವರೆಗೆ ಬ್ರೇಕ್ಫಾಸ್ಟ್ ಇತ್ತು. 12 ಗಂಟೆವರೆಗೆ ಮಾತ್ರ ಬ್ರೇಕ್ಫಾಸ್ಟ್. 12:30 ಕೂಡ ಶುರು. ಯಾರು ಬ್ರೇಕ್ಫಾಸ್ಟ್ ಮಾಡದೇ ಇದ್ದಾರೆ, ಒಂದೇ ರೌಂಡ್ ಅಲ್ಲಿ ರಿವರ್ಸ್ ಅಲ್ಲ, ರಿವರ್ಸ್.
ಅವ್ರು ಮೊದಲೇ ಇದ್ರ.
ತಲೆ ಹಚ್ಚಬೇಡಿ, ತಲೆ ಹಚ್ಚಬೇಡಿ, ತಲೆ ಹಚ್ಚಬೇಡಿ. ಕಾಲು ಗಂಟೆ ತಿರುಗಿ, ಕಾಲು ಗಂಟೆ, ಕಾಲು ಗಂಟೆ.
ಅಲ್ಲ, ಆ ಮೊದಲೇ ಇರಲ್ಲ. ನಿಂತ್ಕೊಂಡಿದ್ ಏನೋ ಒಂದು ಟ್ರಿಕ್ಸ್ ಇದೆ ಅವರದ್ದು. ಹಾ.
ವಿಧಿ ಕೊಡ್ಲಿಲ್ಲಲ್ಲ. ನಿಮ್ ನಿಮ್ ನಂಬರ್ ಆಗಿ ನಿಂತ್ಕೊಳ್ಳಿ, ನಿಮ್ ನಿಮ್ ನಂಬರ್ ಹತ್ರ.
ರಾಗಿ ಹುಡುಕ್.
ಪುಟ್ಟಿ ಬಾಯಿ ಬಾ. ಕೊಡು, ಕೊಡು.
ಓಡಿ ಓಡಿ ಓಡಿ.
ವಿಸಿಲ್ ಕೊಟ್ಟರೆ ಕೂಡ ಒಂದು ನಂಬರ್ ಆಗಿ ನಿಂತ್ಕೊಳ್ಳೋದು ನೀವು. ಸಣ್ಣ ಮಗು ಓಡ್ತಿತ್ತು, 3 ವರ್ಷ 3 ತಿಂಗಳು ಸಣ್ಣ ಮಗು. ಕ್ಲಾಪ್ ಮಾಡಿ ಒಂದು ಮಗುಗೆ. ಅತಿ ಕಿರಿಯ ಆಟಗಾರ. ಇಲ್ಲ ಇಲ್ಲ ಇಲ್ಲ, ಓಡಿ ಓಡಿ, ಇಲ್ಲ ಇಲ್ಲ ಇಲ್ಲ, ಓಡಿ ಓಡಿ. ಅಲ್ಲಿ ವಿಸಿಲ್ ಹಾಕ್ತಾರೆ, ವಿಸಿಲ್ ಹಾಕ್ತಾರೆ ಅಲ್ಲಿ. ಓಡಿ ಓಡಿ ಓಡಿ. ವಿಸಿಲ್ ಕೇಳಲೇನು? ಅಲ್ಲ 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 ಅಲ್ಲ.
ಮಕ್ಳು ನೋಡಿ, ಯಾರೋ ಮಕ್ಳು. ಹಾ ಹಾ, ನಿಂತ್ಕೊ, ಅಲ್ಲಿ ನಿಂತ್ಕೊ.
ಮಕ್ಳು ಈಚೆ ಬನ್ನಿ, ಈಚೆ ಬನ್ನಿ, ಈಚೆ ಬನ್ನಿ.
ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬನ್ನಿ. ಈ ಗೇಮ್ಗೆ ಕೂತ್ಕೊಂಡ್ರೆಲ್ಲ ಬನ್ನಿ ಬನ್ನಿ.
ದಾನ.
ಬನ್ನಿ ಬನ್ನಿ ಬನ್ನಿ. ಕೂತ್ಕೊಂಡ್ರೆಲ್ಲ ಬನ್ನಿ ಬನ್ನಿ ಬನ್ನಿ. ಕೂತ್ಕೊಳ್ಳಿಕ್ಕಿಲ್ಲ, ಲಾಸ್ಟ್ ಗೇಮ್.
ಹಾ, ಈಚೆ ಅಪ್ಪ.
ಲಾಸ್ಟ್ ಗೇಮ್. ಬನ್ನಿ ಬನ್ನಿ, ಎಲ್ಲ ಬನ್ನಿ, ಎಲ್ಲ ಬನ್ನಿ. Bomb in the city, last game.
ಇಲ್ಲಿ ಡಿಸ್ಕ್ವಾಲಿಫೈಡ್.
ಮುಸುಡೆಲ್ಲ ತಾಗ್ಸ್ಕಂತ್ರ ತಾಗ್ಸ್ಕಂಕಿಲ್ಲ, ಮೈ ಮುಸುಡೆಲ್ಲ ತಾಗ್ಸ್ಕಂಕಿಲ್ಲ. ಬಾಲ್ ಬಾಲ್ ಮಾತ್ರ ಪಾಸ್ ಮಾಡಿ, ಬಾಲ್ ಮಾತ್ರ ಪಾಸ್ ಮಾಡಿ. ಗಂಜಿ ಇಲ್ಲ.
ಆ ಸೈಡ್ ಅಥವಾ ಈ ಸೈಡ್ ಅರ್ಥನ ಕೇಳಬೇಡಿ. ಗಟ್ಟಿಯಾಗಿ ಹಿಡ್ಕೊಂಡು ಹಗ್ಗ ಹಿಡ್ಕೊಂಡು.
ಭಯಂಕರ ಮ್ಯಾಚ್ ಆಗ್ತೈತಿ ಈಗ.
ಮತ್ತೆ ಉಳಿದವರೆಲ್ಲ ಹೊರಗಿರಿ.
ಉಳಿದವರೆಲ್ಲ ಹೊರಗಡೆ, ಯಾರು ಅವ್ರು ಟಚ್ ಮಾಡೋಕಿಲ್ಲ. ಇಲ್ಲ, ಎಲ್ಲ ಸುಣ್ಣಿದ್ರೆ ಹೊರಗಡೆ ಕಮ್ಮ ಒಂಚೂರು ಒಂಚೂರು ಅಂತ ರಪ್ಪ ಆಗ್ತಿದೆ ಈಗ.
Hello, tight.
ಈಗ ಸ್ಟಾರ್ಟ್ ಆಗ್ತಿ ಈಗ. ಆಗ್ತಾ ಆಯ್ತು ಈಗ, ಆಯ್ತು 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 ಆಯ್ತು.
ಎರಡು ವಿಸಿಲ್ ಹೊಡೆದ್ರ ಮೇಲೆ, ಎರಡು ಸತಿ 1 2 ಹೇಳಿದ ಮೇಲೆ ವಿಸಿಲ್ ಹೊಡಿತಾರೆ. ಮೂರನೇದಕ್ಕೆ ವಿಸಿಲ್ ಹೊಡಿತಾರೆ. ಅಲ್ಲಿಗೆ ನಿಮ್ದು ಸ್ಟಾರ್ಟ್ ಎಳೆಯುವುದು. ಆಯ್ತು. 1 2.
ಹಕ್ಕ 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 ಹಕ್ಕ, ಎಳೀರಿ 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 ಎಳೀರಿ. ಯಾವ್ದು ಬಿಸಾಕಿ, ಯಾವ್ದು ಬಿಸಾಕಿ, ಬಿಸಾಕಿ. ಬರ್ಲಿ ಬರ್ಲಿ. ಐಸ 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 ಐಸ, ಬರ್ಲಿ. ಇನ್ನು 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 ಚೂರು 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 ಎಳೀರಿ ಬರ್ರಿ. ಚೂರು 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 ಚೂರು, ತಟ್ಕ ತಟ್ಕ ಎಳೀರಿ, ತಟ್ಕ. ಬಂತು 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 ಬಂತು. ಅಲ್ಲೇ ಹಿಂದೆ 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 ಹಿಂದೆ. ಏ ಸಪೋರ್ಟರ್ ಹಿಂದೆ, ಸಪೋರ್ಟರ್ ಹಿಂದೆ ಹಿಂದೆ. ಚೂರು ನೀವು ಎಳೀರಿ ಬರ್ರಿ, ನೀವು ಎಳೀರಿ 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 ಎಳೀರಿ. ಚೂರು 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 ಚೂರು. ಸ್ವಲ್ಪ ಹಿಂದೆ ಆ ಸೀಮೆ ರೇಖೆಗಿಂತ ಹಿಂದೆ.
ಟೈಟ್ ಮಾಡ್ರಿ, ಟೈಟ್ ಮಾಡಿ.
ಟೈಟ್ ಮಾಡಿ. ಐಸ ಅವ್ರಿಗೆ ದಯವಿಟ್ಟು ಯಾವುದು ಕೈ ಬಾಯಿ ಮಾಡ್ಕೊಂಡು ಕಷ್ಟ ಮಾಡೋದಿಲ್ಲ. ಹಾ, ಹಬ್ಬಕ್ಕಂತೂ ಮೊದಲೇ ಇಲ್ಲ. ಎಲ್ಲ ಇಲ್ಲಿ ಬನ್ನಿ ಬನ್ನಿ, ಈ ಕಡೆ ಬರ್ತಾರೆ. ಬಾಯ್, ನೀವು ಮಾತು ಹೇಳ್ತಾ ಇದ್ದೀರಲ್ಲ, ಏನ್ ಪಂಚಾಯತಿ ಹಿಡ್ಕೊಳ್ಳಿ.
ಪೊಸಿಷನ್ ತಗೊಳ್ಳಿ. 15 ಸೆಕೆಂಡ್ ಈಗ ಫುಲ್ ಎಳುದೆ. ಥರ್ಡ್ ಅವ ಒಂದು ವಿಸಿಲ್ ಹೊಡಿತು. ಥರ್ಡ್ ಹೇಳುತ್ತಿಗೆ. ಓಕೆ, ಎಸ್, ಬನ್ನಿ ಮಾಸ್ಟರ್, ಹತ್ರ ಬನ್ನಿ. Tight tight.
ಹಗ್ಗ ಜಗ್ಗಾಟದಲ್ಲಿ ನಮಗೆ ಸೆಕೆಂಡ್ ಪ್ರೈಸ್ ಬಂತಾ ಫಸ್ಟ್ ಪ್ರೈಸ್ ಬಂತಾ ಅನ್ನೋದನ್ನು ನೆಕ್ಸ್ಟ್ ನಾನು ಪಾರ್ಟಲ್ಲಿ ಹಾಕ್ತೀನಿ. ತುಂಬ ಲಾಂಗ್ ಆಗುತ್ತೆ ವಿಡಿಯೋ, ಸೊ ಹಾಗಾಗಿ ಎರಡು ಪಾರ್ಟ್ ಮಾಡಿ ಹಾಕಿದ್ದೀನಿ. ಎರಡು ಪಾರ್ಟನ್ನು ನೋಡಿ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿ. ಯಾರಾದರೂ ಈ ವಿಡಿಯೋ ಕುಂದಾಪುರದವ್ರು ನೋಡ್ತಾ ಇದ್ದರೆ ಹಾಗೆ ಜಾಸ್ತಿ ಜಾಸ್ತಿ ಶೇರ್ ಮಾಡಿ ವಿಡಿಯೋನ. ಹಾಗೆ ಮಧ್ಯಾಹ್ನ ಊಟ ಕೂಡ ಉಂಟು. ಊಟ ಮಾಡಿ ಮತ್ತು ಮಧ್ಯಾಹ್ನದ ಏನು ಪ್ರೋಗ್ರಾಮ್ ಇದೆ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ. ಚಟ್ಲಿ ಬಜ್ಜಿ ಹಾಗೆ ಕೆಲವೊಂದು ಸ್ಪೆಷಲ್ ಐಟಮ್ ಇತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೆಕ್ಸ್ಟ್ ಪಾರ್ಟ್ಗೋಸ್ಕರ ವೆಯ್ಟ್ ಮಾಡಿ. ಅಲ್ಲಿವರೆಗೂ ಟೇಕ್ ಕೇರ್.